Hi, hello, ನಮಸ್ತೆ, welcome to my channel MPS Creations vlog. ಇವತ್ತಿನ ವಿಡಿಯೋದಲ್ಲಿ ಬಟಾಣಿ ಮತ್ತು ಕಡಲೆಕಾಳು, ಹೆಸರುಕಾಳು ಹಾಕಿ ಮಾಡುವಂತಹ ಮಸಾಲೆ ಸಾಂಬಾರು ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ರೆಸಿಪಿನ ಟ್ರೈ ಮಾಡಿ ನೋಡಿ. ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ ಮತ್ತು ಪೂರಿಗೆ ಸೂಪರಾಗಿರುತ್ತೆ. ಒಂದ್ಸರಿ ರೆಸಿಪಿನ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಈಗ ಬನ್ನಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಕಡಲೆನ ಮತ್ತು ಬಟಾಣಿ ಮತ್ತು ಹೆಸರು ಕಾಳು ಹಾಕಿ ಒಂದು ಓವರ್ ನೈಟ್ನ ನೆನೆಸಿ ಇಟ್ಟಿದ್ದೀನಿ. ಈಗ ಅದನ್ನು ಒಂದೆರಡು ಸಾರಿ ವಾಶ್ ಮಾಡ್ಕೋಬೇಕು. ಈಗ ನೋಡಿ, ಒಂದು 3 ಬದನೆಕಾಯಿನ ತಗೊಂಡಿದ್ದೀನಿ, 2 ಗಡ್ಡೆ ಆಗುವಷ್ಟು ಆಲೂಗಡ್ಡೆನ ತಗೊಂಡಿದ್ದೀನಿ, ಸಾಕು. ಈಗ ಒಂದು ಕುಕ್ಕರ್ನ ತಗೊಂಡು ಇವಾಗ ನಾವು ಕಾಳು ತೋರಿಸಿದ್ವಲ್ಲ ಅದನ್ನು ಹಾಕ್ಕೊಂಡು ಇದು ಬದನೆಕಾಯಿ ಮತ್ತು ಆಲೂಗಡ್ಡೆನ ಎರಡೆರಡು ಭಾಗ ಥರ ಮಾಡ್ಕೊಳ್ಳಿ. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ದಾಗೆ ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಈಗ ಒಂದೇ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಇವಾಗ ಹಾಕಿದ್ರೆ ಅದಕ್ಕೆ ಉಪ್ಪು ಅನ್ನೋದು ಹಿಡಿಯುತ್ತೆ ಕಾಳಿಗೆ. ಮತ್ತು ಈಗ ಒಂದೆರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ನೀರನ್ನು ಹಾಕ್ಕೊಂಡು ಒಂದು ವಿಜಿಲು ಕೂಗಿಸ್ಕೋಬೇಕು ಅಷ್ಟೇ. 2 ವಿಜಿಲ್ ಕೂಗಿಸ್ಕೊಂಡ್ರೆ ಫುಲ್ ನುಣ್ಣಗಾಗೋಗುತ್ತೆ, ಸಾಕು ಒಂದು ವಿಜಿಲು. ಈಗ ನೋಡಿ, ಮಸಾಲೆ ನೋಡೋಣ ಬನ್ನಿ. ಈಗ ಒಂದು ಮಿಕ್ಸಿ ಜಾರನ್ನ ತಗೊಂಡು ನೋಡಿ, ನಾನು ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ತಗೊಂಡು ಹಾಕ್ಕೊತಾ ಇದ್ದೀನಿ. ಈಗ ಒಂದು ಈರುಳ್ಳಿ ಸಾಕು, ದೊಡ್ಡ ಈರುಳ್ಳಿ. ತುಂಬ ಚೆನ್ನಾಗಿರುತ್ತೆ. ಹಬ್ಬಗಳ ಟೈಮಲ್ಲೂ ಈ ಥರ ಸಾಂಬಾರು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಒಂದು ಇಡಿಯಷ್ಟು, ಒಂದು 4 ಬೆರಳಷ್ಟು ಕೊಬ್ಬರಿನ ತಗೊಳ್ಳಿ. ಜಾಸ್ತಿ ಅಂತೂ ಹಾಕಬೇಡಿ, ತುಂಬ ಸಪ್ಪೆ ಬರುತ್ತೆ. ಅಷ್ಟೇ ಸಾಕು, ಸುಮ್ಮನೆ ಜಾಸ್ತಿ ಜಾಸ್ತಿ ಹಾಕ್ಬಿಡ್ತೀರ. ನೋಡಿ, ನಾನು ಒಂದು ಟೊಮೊಟೊನ ತಗೊಂಡಿದ್ದೀನಿ, ಒಂದು 4 ಥರ ಭಾಗ ಮಾಡಿ. ಈಗ ನೋಡಿ, ನಾನು 1 ಇಂಚಷ್ಟು ಶುಂಠಿನ ತಗೊಂಡಿದ್ದೀನಿ, ಒಂದೇ ಒಂದು ಇಂಚಷ್ಟು ಚಕ್ಕೆ ಮತ್ತು ಒಂದು 5 ಲವಂಗ ತಗೊಂಡಿದ್ದೀನಿ, ಸಾಕು. ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ನೋಡಿ, ಒಂದು 2.5 ಸ್ಪೂನಷ್ಟು ಧನಿಯಾ ಪುಡಿ ತಗೊಂಡಿದ್ದೀನಿ, ಒಂದೇ ಒಂದು ಸ್ಪೂನಷ್ಟು ಖಾರದ ಪುಡಿ ತಗೊಂಡಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಅರ್ಶಿಣದ ಪುಡಿ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ, ಇಷ್ಟೇ ಸಿಂಪಲಾಗಿ ಬೇಗನೆ ಆಗೋಗುತ್ತೆ. ಬಾಯಿ ಕೆಟ್ಟೋಗಿದ್ರೆ ಅಂತೂ ಈ ಸಾಂಬಾರು ಮಾಡಿ ತಿನ್ನೋದ್ರೆ ಸೂಪರಾಗಿರುತ್ತೆ. ಈಗ ನೋಡಿ, ಒಂದು ವಿಜಿಲ್ ಬಂದಿದ್ದಾಗಿದೆ ಕಾಳಂತೂ. ಈಗ ಒಂದು ನೋಡಿ, ಈ ಸ್ಪೂನಲ್ಲಿ ನಾನು ಒಂದು ಸ್ಪೂನಷ್ಟು ಈ ಕಾಳನ್ನು ಹಾಕ್ಕೋಬೇಕು ಸಾಂಬಾರು ಒಳಗಡೆ. ನೋಡಿ, ಇಷ್ಟು ಸಾಕು. ನೋಡಿ, ಫುಲ್ ಬೆಂದೋಗಿದೆ ಈ ಕಾಳನ್ನೋದು. ಒಂದು ಸ್ಪೂನಷ್ಟು ಜಾರ್ ಒಳಗಡೆ ಹಾಕ್ಕೊತಾ ಇದ್ದೀನಿ, ಸಾಕು. ಇದು ಸ್ವಲ್ಪ ಗಟ್ಟಿ ಬರೋಕ್ಕೆ, ಟೇಸ್ಟ್ ಬರೋಕ್ಕೆ ಅಷ್ಟೇ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ ಗ್ರೈಂಡ್ ಥರ ಮಾಡ್ಕೊಬರ್ಬೇಕು. ನೋಡಿ, ಈ ಅದಕ್ಕೆ ಮಾಡ್ಕೊಂಡು ಬರಬೇಕು. ಈಗ ನಾವು ಕಾಳನ್ನ ಬೇಯಿಸಿಟ್ಕೊಂಡಿದ್ದೀವಲ್ಲ, ಅದರಲ್ಲಿ ಹಾಕ್ಕೊಂಡು ಫುಲ್ಲು ಮತ್ತು ನೀರು ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಫಸ್ಟ್ ಇರುತ್ತೆ ನೀರು, ಮತ್ತು ಈಗ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ನೀರಾಗಿರಬೇಕು, ಆದಷ್ಟು ನೀರಾಗಿ ಇಟ್ಕೊಳ್ಳಿ. ಮತ್ತು ಹೋಗ್ತಾ ಹೋಗ್ತಾ ತಣ್ಣಗಾದ ನಂತರ ಸ್ವಲ್ಪ ಗಟ್ಟಿ ಆಗುತ್ತೆ ಸಾಂಬಾರಂತೂ. ಈಗ ನೋಡಿ, ಒಂದು ಟೊಮೊಟೊ ಆಗಲೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀವಿ, ಈಗಲೇ ಒಂದು ಟೊಮೊಟೊ ಹಾಕಬೇಕು. ಹುಳಿ ಚೆನ್ನಾಗಿರುತ್ತೆ, ಹುಳಿ ಇದ್ರೇ ಚೆನ್ನಾಗಿರೋದು. ಮತ್ತು ಆವಾಗೂ ಉಪ್ಪು ಹಾಕಿದ್ದೀವಲ್ಲ, ಈಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಉಪ್ಪನ್ನೋದು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು 10 ನಿಮಿಷ ಕುದಿಬೇಕು, ಚೆನ್ನಾಗಿ ಕುದಿಬೇಕು ಟೊಮೊಟೊ ಅನ್ನೋದು. ಮತ್ತು ಸಾಂಬಾರು ನಾವು ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಂಡಿರೋದಲ್ಲ, ಅದು ಹಸಿ ವಾಸನೆ ಹೋಗೋವರೆಗೂ ಫುಲ್ಲು ಬೇಯಿಸ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸ್ದಾಗೆ. ಈಗ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಚಿಕ್ಕದು ಒಂದು ಪ್ಯಾನ್ನ ಇಟ್ಕೊಂಡು ಒಂದು 3 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು 1 ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಚಿಟ್ಪಟ ಆದ ನಂತರ ಮತ್ತು ಕರಿಬೇವು ಮತ್ತು ಈರುಳ್ಳಿ ಹಾಕ್ಕೊಂಡು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಈಗ ಆ ಸಾಂಬಾರು ಒಳಗಡೆ ಕುದೀತಾ ಇರಬೇಕು. ಆ ಸಾಂಬಾರು ಅನ್ನೋದು ಅದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಸಿಯಾಗಿ ಬೇಗನೆ ಆಗೋಗುತ್ತೆ. ಬಾಯಿ ಕೆಟ್ಟೋಗಿದ್ರಂತೂ ಈ ಸಾಂಬಾರು ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನೋಡಿ, ಇಷ್ಟೇ ಮುದ್ದೆಗೆ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you.